ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳೆಯ ಮಿತ್ರ Santhosh Jaishankar. ಏನಂದ್ರೆ, ನಾನು ಇವತ್ತು ಒಂದು ವಿಷಯ ಹೇಳಬೇಕು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಇದುವರೆಗೂ, ಅವ್ರಿಗೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು, ಧನ್ಯವಾದಗಳನ್ನ ಈ ಮೂಲಕ ಹೇಳ್ತಾ ಇದ್ದೀನಿ. ಮುಖ್ಯ ವಿಷಯ ಏನಂದ್ರೆ, ಇವತ್ತು ನನಗೆ ತುಂಬಾ ಸಂತೋಷವಾಗಿದೆ, ಖುಷಿಯಾಗಿದೆ. ಕಾರಣ ಏನಂದ್ರೆ, ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, ಕಲಿತ ವಿದ್ಯೆ ಬಿಸಾಡಿದ ಬೀಜ ಮುಂದೆ ಒಂದು ದಿನ ಮೊಳಕೆ ಒಡೆದೇ ಒಡೆಯುತ್ತೆ ಅಂತ. ಹಾಗೇನೆ ಇದಕ್ಕೆ ಕಾರಣ ಆಗಿರೋದು ನೋಡಿ ಈ ಮೈಕು. ಇದು ತಗೊಂಡು ನಾನು 3.5 ವರ್ಷ ಆಯ್ತು. ಇವತ್ತು ಅಗತ್ಯವಿತ್ತು, ಇವತ್ತು ಬಳಕೆ ಮಾಡೋಕ್ಕೆ ಆರಂಭ ಮಾಡಿದೆ. ಇದರಿಂದ ನಾವು ತಿಳ್ಕೊಬೇಕಾಗಿರೋದು ಏನಂದ್ರೆ, ಪ್ರತಿಯೊಬ್ಬ ವ್ಯಕ್ತಿ ಕೂಡ, ಪ್ರತಿಯೊಂದು ಸಂಬಂಧ ಕೂಡ ನಾವು ಕಳ್ಕೊಳೋಕೆ ಹೋಗ್ಬಾರ್ದು. ಸಣ್ಣ ಪುಟ್ಟ ಜಗಳಗಳು, ಸಣ್ಣ ಪುಟ್ಟ ಮಾತುಗಳು, ಸಣ್ಣ ಪುಟ್ಟ ಬೈಗುಳಗಳು ಬಂದೇ ಬರುತ್ತೆ. ಹಾಗಂತ ನಾವು ಸಂಬಂಧಗಳನ್ನ ಕಳ್ಕೊಳೋಕ್ ಸಾಧ್ಯನೇ ಇಲ್ಲ, ಕಳ್ಕೊಂಬಾರ್ದು. ಈ ಜ್ಞಾನೋದಯ ಪ್ರತಿಯೊಬ್ಬರಿಗೂ ಆಗೇ ಆಗುತ್ತೆ. ಮತ್ತೆ ಯಾರೇ ಬೈಲಿ, ಯಾರೇ ತೆಗಳಲಿ, ಯಾರೇ ನಿಮ್ಮ ಹೀನಾಯವಾಗಿ ನಡ್ಕೊಡ್ಲಿ, ದೇವರಿದ್ದಾನೆ, ದೇವ್ರು ನೋಡ್ಕೊಂತಾರೆ. ಹಾಗಂತ ನಾವು ಸಂಬಂಧಗಳನ್ನ ಕಳ್ಕೊಂಬಾರ್ದು. ಮುಂದೆ ಒಂದು ದಿನ ಅವರೇ ನಿಮ್ಮ ನೆರವಿಗೆ ಬಂದೇ ಬರ್ತಾರೆ ಸ್ನೇಹಿತರೆ, ಬಂದೇ ಬರ್ತಾರೆ. ಇದು ಸತ್ಯ. ಇದೇ ಭಗವಾನ್ ಶ್ರೀಕೃಷ್ಣನು ಹೇಳಿರೋದು. ಸೊ ಈ ಮೈಕಿಂದ ಈ ಮಾತು ಹೊರಗೆ ಬಂತು. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂದ್ರೆ ನನ್ನನ್ನ, ನನ್ನ ಚಾನಲ್ನ ದಯವಿಟ್ಟು ಪ್ರೋತ್ಸಾಹ ಮಾಡಿ. ಮತ್ತಷ್ಟು ವಿಷಯಗಳು ನಿಮ್ಮ ಹತ್ರ ಹಂಚ್ಕೊಳ್ಳೋದಿದೆ. ಅಷ್ಟೇ ಸ್ನೇಹಿತರೆ, ತುಂಬಾ ಖುಷಿಯಾಗಿದ್ದೀನಿ. ನೀವು ಖುಷಿಯಾಗಿರಿ, ಬೊಂಬಾಟಾಗಿರಿ, ಬಿಂದಾಸಾಗಿರಿ. ಮಳೆ ಬರೋ ಥರ ಇದೆ. Thank you ಮಳೆರಾಯ. Bye. Signing off, Santosh Jaishankar.